ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ನಾನು ಸಂಘರ್ಷ ನ್ಯೂಸ್ನಲ್ಲಿ ದಿನಾಂಕ ಮೂರನೇ ತಾರೀಕಿನಂದು ಒಂದು ವಿಡಿಯೋವನ್ನ ಮಾಡಿದ್ದೆ. ಏನಪ್ಪಾ ಈ ವಿಡಿಯೋ ಉದ್ದೇಶ ಅಂದ್ರ, ಈ ರಾಯಭಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೇಳನೇ ತಾರೀಕಿನಂದು ಏನಪ್ಪಾ ಅಂದ್ರೆ ಈ ಶಾನೂರ್ ನದಾಫ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಬ್ಬ ತಾಲೂಕಾ ಅಧಿಕಾರಿಗಳ ಮುಂದೆನೆ ಏನಪ್ಪಾ ಅಂದ್ರೆ ಒಂದು ಕಂದಾಯ ನಿರೀಕ್ಷಕ ಜೋರೆ ಅಂತಕ್ಕಂಥವ್ರ ಮುಂದ ಒಂದು ರೀತಿ ಅವರವರ ಜಗಳದ ತಿಕ್ಕಾಟದಲ್ಲಿ ಜಾತಿ ನಿಂದನೆಯನ್ನ ಮಾಡಿರ್ತಾನ. ಏ ಒಬ್ಬ ಯಾರೋ ಮುಸ್ಲಿಂ ವ್ಯಕ್ತಿ, ನಾನು ಅಪ್ಪನ ಹುಟ್ಟಿದನಪ್ಪ ಸುಳ್ಳು ಹೇಳಂಗಿಲ್ಲ, ನಾ ಏನು ಹೊಲ್ಯಾರ ಹುಟ್ಟಿನೇನು ಅನ್ನುವಂತ ಒಂದು ಪದವನ್ನ ಬಳಸಿ ಆ ದಲಿತ ಸಮಾಜದವರಿಗೆ ಅವಮಾನ ಮಾಡಿರ್ತಾನ. ಈ ಕುರಿತು ಇಪ್ಪತ್ತೇಳನೇ ತಾರೀಕಿನಿಂದ ನಿರಂತರವಾಗಿ ಹೋರಾಟ ಮಾಡ್ತಾರೆ. ಅಲ್ಲಿನ ಏನು ದಲಿತ ಜನಾಂಗ ಐತಲ್ಲ, ಇವ ಜಾತಿ ನಿಂದನೆ ಮಾಡ್ಯಾನ್ರಿ, ಇವನ ಮೇಲೆ ಪ್ರಕರಣ ದಾಖಲಿಸ್ರಿ ಅಂತ ಹೇಳಿ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಪೊಲೀಸ್ ಇಲಾಖೆ ಮತ್ತು ಅಲ್ಲಿಯ ತಹಸೀಲ್ದಾರ್ ಮುಂಜಿ ಅಂತಕ್ಕಂಥವ್ರು ಅವರು ಕೂಡ ಪ್ರಕರಣವನ್ನ ದಾಖಲಿಸ್ಕೊಳ್ಳೋದಿಲ್ಲ. ಯಾವುದೇ ರೀತಿಯಾದಂತಹ ಒಂದು ಈ ಈ ಒಂದು ಪ್ರಕರಣದ ಬಗ್ಗೆ ಇಂಟ್ರೆಸ್ಟ್ ತೋರ್ಸಂಗಿಲ್ಲ ಅವರು. ಇದರಿಂದ ಗೊತ್ತಾಗತ್ತೆ ದಲಿತ ಸಮಾಜ ಅಥವಾ ಅಟ್ರಾಸಿಟಿ ಕೇಸ್ ಎಷ್ಟು ಇವರು ವ್ಯಾಲ್ಯೂ ಕೊಡ್ತಾರೆ ಅನ್ನೋದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದಾದ ನಂತರ ಅಲ್ಲಿನ ಹೋರಾಟಗಾರರು, ದಲಿತ ಪರ ಸಂಘಟನೆಯವರೆಲ್ಲ ಸೇರಿ ತಹಸೀಲ್ದಾರ್ ಕಚೇರಿನೂ ಒಲಿತಾರ, ಸಿ ಪಿ ಐ ಕಚೇರಿನೂ ಒಲಿತಾರ, ಪಿ ಎಸ್ ಐ ಅವ್ರಿಗೂ ಭೇಟಿ ಆಗ್ತಾರ. ಆದ್ರೆ ಯಾವುದೇ ಕಾರಣಕ್ಕೂ ಅವರು ಪ್ರಕರಣ ದಾಖಲಂಗಿಲ್ಲ, ದಾಖಲು ಮಾಡಂಗಿಲ್ಲ. ಅದಾದ ನಂತರ ಘಟನೆಯಾಗಿದ್ದು ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂರನೇ ತಾರೀಕಿಗೆ ಸಂಘರ್ಷ ನ್ಯೂಸ್ ಈ ಸುದ್ದಿಯನ್ನ ಬಿತ್ತರಿಸದ, ಈ ರೀತಿ ಒಬ್ಬ ಮುಸ್ಲಿಂ ಸಮಾಜಕ್ಕೆ ಸೇರಿದವನು ನೇರವಾಗಿ ಜಾತಿ ನಿಂದನೆ ಮಾಡ್ಯಾನ ಅಂತ ಹೇಳಿ. ಆ ನಂತರ ಅಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಹೋರಾಟಗಾರ ರಾಘು ಶಿಂಪಿ ಅವರು, ಚಂದ್ರು ಅವರು ಮತ್ತು ಇನ್ನೂ ಅನೇಕ ಜನರೆಲ್ಲ ಸೇರಿ ಏನ್ ಮಾಡ್ತಾರಂದ್ರ ಬೆಳಗಾವಿಗೆ ಸಿ ಆರ್ ಇ ಸಿ ಹೋಗ್ತಾರೆ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ತಮ್ಮೆಲ್ಲರಿಗೂ ಗೊತ್ತಿರಬೇಕು. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಎಫ್ I R ಮಾಡಕ ತಾಕತ್ತು ಮತ್ತು ಅವ್ರಿಗೆ ಒಂದು ಪವರ್ ಅನ್ನ ಈಗಾಗಲೇ ಸರ್ಕಾರ ಕೊಟ್ಟೈತಿ. ಅಲ್ಲಿ ರವೀಂದ್ರ ಗದಾಡೆ ಅಂತಕ್ಕಂಥ ಸಿ ಆರ್ ಎಸ್ ಎಲ್ ನ ಎಸ್ ಪಿ ಅವರು ಒಂದಿಷ್ಟು ಈ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಮತ್ತು ಅಸ್ಪೃಶ್ಯ ಸಮಾಜಗಳ ಬಗ್ಗೆ, ತುಳಿತಕ್ಕೊಳದವರ ಒಳಗಾದವ್ರ ಬಗ್ಗೆ ಒಂದ್ ಸ್ವಲ್ಪ ಗೌರವ ಇರುವಂತಹ ಅಧಿಕಾರಿ ಅವರು ಇದಕ್ಕ ಇಂಟ್ರೆಸ್ಟ್ ತೋರಿಸಿ ನೇರವಾಗಿ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿ ವೈರಲ್ ಆಗೈತಿ, ವಿಡಿಯೋ ರೆಕಾರ್ಡಿಂಗ್ ಐತಿ, ಅದಕ್ಕಿಂತ ಹೆಚ್ಚಿನ ಸಾಕ್ಷಿ ಯಾವ್ದು ಬೇಕಂತ ಹೇಳಿ ಅಲ್ಲಿ ಏನ್ ಮಾಡ್ತಾರಂದ್ರ ಇದಕ್ಕೆ ಎಫ್ I R ಮಾಡ್ಬೇಕಂದಾಗ ಹನ್ನೊಂದನೇ ತಾರೀಕಿಗೆ ಎಫ್ I R ಆಗುತ್ತೆ. ಯಾರು ಈ ಶಾನೂರ್ ಅಂತಕ್ಕಂತ ಒಬ್ಬ ಜಾತಿವಾದಿ ವ್ಯಕ್ತಿ ಮೇಲೆ ಹನ್ನೊಂದನೇ ತಾರೀಕಿಗೆ ಎಫ್ I R ಆಗ್ತದ. ಹನ್ನೊಂದನೇ ತಾರೀಕು, ಇವತ್ತು ಹದಿನೇಳು ತಾರೀಕು, ಸುಮಾರು ಒಂದು ಎಂಟು ದಿನ ಆಯ್ತು. ಹದಿನೇಳು ತಾರೀಕು ಆದರೂ ಕೂಡ ಇವತ್ತಿಗೂ ಅಲ್ಲಿ ಸಂಬಂಧಪಟ್ಟಂತ ಸಿ ಪಿ ಐ ನಾನು ಕೂಡ ಮಾತಾಡಿದೆ, ಮಂಟೂರ್ ಅಂತಕ್ಕಂಥವ್ರು ಸಿ ಪಿ ಐ ಇದಾರ, ಆಮೇಲೆ ಡಿ ಎಸ್ ಪಿ ಅವರಿಗೂ ಮಾತಾಡಿದ್ವಿ. ಅವ್ರ ಏನ್ ಹೇಳ್ತಾರೆ ಅಂದ್ರೆ ಆರೋಪಿ ಸಿಗ್ತಾ ಇಲ್ಲ. ನಾನು ಅವತ್ತ ಹೇಳಿದ್ದೆ, ನಾನು ಲೈವ್ ಅಲ್ಲಿ ಬಂದು ಹೇಳಿದ್ದೆ, ಏನು ಹನ್ನೊಂದು ತಾರೀಕ ಎಫ್ ಐ ಆರ್ ಮಾಡಿದ್ದೀರಿ, ಯಾವುದೇ ಕಾರಣಕ್ಕೂ ಕುಂಟನೆಪ ಹೇಳ್ಬಾರ್ದು ನೀವು. ಯಾಕಂದ್ರೆ ಆರೋಪಿಗಳನ್ನ ಅವ್ರ ಮೇಲೆ ಪ್ರಕರಣವನ್ನು ದಾಖಲು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಹೆಡಮುರಿ ಕಟ್ಟಿ ಅವ್ರನ್ನ ಜೈಲಿಗೆ ಕಳ್ಸೋದು ಇಂಪಾರ್ಟೆಂಟ್ ಆಗುತ್ತೆ. ಅಟ್ರಾಸಿಟಿ ಆಕ್ಟ್ಗೆ ಇರಬೇಕಾದ ಪ್ರಾಮುಖ್ಯತೆ, ಅದಕ್ಕಿರಬೇಕಾದ ಗೌರವ, ಅದಕ್ಕಿರುವಂತ ತಾಕತ್ತನ್ನ ಬಳಸಿ ಈ ಶಾನೂರ್ ಅಂತಕ್ಕಂಥ ವ್ಯಕ್ತಿಯನ್ನ ಅರೆಸ್ಟ್ ಮಾಡುವ ಬದಲು ಪೊಲೀಸರು ಇವತ್ತಿಗೂ ಕೂಡ ಅವ ಸಿಗ್ತಾ ಇಲ್ಲ, ಊರಾಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಯಾನ, ಹುಡ್ಕ್ಯಾಡಕತ್ತೀವಿ ಅನ್ನುವಂತ ಕುಂಟ ನೆಪವನ್ನು ಹೇಳಕತ್ತಾರ. ಇವರು ಹೇಳೋ ನೆಪಕ್ಕ ಸುಟ್ಟು ವಾಸನೆ ಬರಾಕತೈತಿ. ಯಾವ ಸುಟ್ಟು ವಾಸನೆ ಅಂದ್ರೆ ಹಣ ತಿಂದಿರುವ, ಲಂಚ ತಿಂದಿರುವ ವಾಸನೆ ಇಡೀ ರಾಯಭಾಗ ತಾಲೂಕಿನ ಸುತ್ತ ಘಮ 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 ಅಂತ ಹರಿದಾಡಕತ್ತೈತಿ. ಆ ಆ ಏನ್ ಆರೋಪ ಬಂದೈತಿ, ಪೊಲೀಸರು ರೊಕ್ಕ ತಿಂದು ಆರೋಪಿಯನ್ನ ರಕ್ಷಣೆ ಮಾಡಕತ್ತಾರನ್ನೋ ಆರೋಪ ಕೇಳಿ ಬರಾಕತೈತಿ. ಈ ಆರೋಪ ಮುಕ್ತವಾಗಬೇಕಾದ್ರೆ ಪೊಲೀಸ್ ಇಲಾಖೆ ಈ ಕೂಡಲೇ ಶಾನೂರ್ ಅಂತಕ್ಕಂತ ಒಬ್ಬ ಜಾತಿವಾದಿನ ಬಂಧನ ಮಾಡ್ಬೇಕು. ಇಲ್ಲ ಅಂದ್ರೆ ಮನದಟ್ಟಾಗತ್ತ. ಭಾರತ ದೇಶದಲ್ಲಿ ಯಾವ ಕಾನೂನು ಇದ್ರೆ ಏನು, ಅದನ್ನ ಜಾರಿ ಮಾಡೋ ಜಾಗದಲ್ಲಿ ಇಂಟ್ರೆಸ್ಟೆಡ್ ಅಧಿಕಾರಿಗಳು, ಪರಿಣಾಮಕಾರಿಯಾಗಿರುವಂತ ಅಧಿಕಾರಿಗಳು ಇರದೇ ಹೋದ್ರ ಆ ಎಂಥ ಆರೋಪಿನೂ ಕೂಡ ಎಂತ ಬೇಕಾದ ಅಪರಾಧ ಮಾಡಿ ಆರಾಮಾಗಿ ತಿರುಗಾಡಬಹುದು ಅನ್ನೋದಕ್ಕೆ ಅದು ಜೀವಂತ ಉದಾಹರಣೆ ಆಗತ್ತ. ಈಗಾಗಲೇ ಅಲ್ಲಿನ ಮುಸ್ಲಿಂ ಸಮುದಾಯ ಅವನ ವಿರುದ್ಧ ಮಾತಾಡೈತಿ, ದಲಿತ ಮುಖಂಡರೆಲ್ಲರೂ ಅವ್ರದ್ದು ಅವನ ವಿರುದ್ಧ ಮಾತಾಡ್ಯಾರ. ಆದ್ರೂ ಪೊಲೀಸರು ಯಾಕೆ ಅವನ ರಕ್ಷಣೆ ಮಾಡಕತ್ತಾರ ಅನ್ನೋದು ಗೊತ್ತಿಲ್ಲ. ನಾನೊಂದ್ ಕಡೆ ಕೇಳ್ಪಟ್ಟಿನಿ, ಪೊಲೀಸರು ಮನಸ್ಸು ಮಾಡಿದ್ರ ತಾಯಿ ಗರ್ಭದಾಗ ಆ ವ್ಯಕ್ತಿ ಆರೋಪ ಮಾಡಿರ್ತಕ್ಕಂಥ ವ್ಯಕ್ತಿ ತಾಯಿ ಗರ್ಭದಾಗ ಮರಳಿ ಹೋದ್ರು ಅವನ ಹೆಡಮುರಿ ಕಟ್ಟುವಂತ ತಾಕತ್ತು ಕರ್ನಾಟಕ ಪೊಲೀಸ್ಗಿದೆ. ಆದ್ರೆ ಬೆಳಗಾವಿ ಜಿಲ್ಲೆ ಪೊಲೀಸರಿಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ? ವಿಶೇಷವಾಗಿ ಅಥಣಿ ಡಿ ಎಸ್ ಪಿ ಅವರಿಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ? ಅದರಲ್ಲೂ ವಿಶೇಷವಾಗಿ ನಮ್ಮ ಸಿ ಪಿ ಎಸ್ ಅವ್ರಿಗೆ ಯಾಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ? ದಲಿತರ ಕೇಸ್ಗಳಂದ್ರೆ ಅಷ್ಟು ನಿರ್ಲಕ್ಷ್ಯನೋ ಅಥವಾ ನಿಮಗೆ ಅಷ್ಟೊಂದು ಅಸಮ ಏನದು ಇದೇನ್ ಬಿಡಪ್ಪ ಮಾಮೂಲಿ ಅನ್ನೋ ರೀತಿನೋ? ತಾವ್ ಯಾರೋ ಮುಂದೆ ಹೇಳಿದ್ರೆ ಅಂತ ಹಂಗ ಸುದ್ದಿ ಬಂತು ನಮಗ, ಇಲ್ರಿ ಅವ ಫರಾರಿ ಜಾಮೀನು ತಗೋಬಹುದು, ಇದೇನ್ ಸ್ಕ್ವಾಶ್ ಆಗೋ ಕೇಸ್ ಅಂತ ಹೇಳಿ. ಅಲ್ರಿ ಸಾಹೇಬ್ರ, ಇನ್ನು ಕೂಸು ಹುಟ್ಟೋಕ್ಕಿಂತ ಮೊದಲ ಕುಲಾವಿ ಅಂತಾರಲ್ಲ, ಇನ್ನೂ ಆರೋಪಿನ ಅರೆಸ್ಟೇ ಮಾಡಿಲ್ಲ, ತನಿಖೆ ಮಾಡಿಲ್ಲ, ಚಾರ್ಜ್ ಶೀಟ್ ಸಲ್ಲಿಸಿಲ್ಲ, ಅದಕ್ಕಿಂತಲೂ ಮೊದಲು ನೀವೇ ಜಡ್ಜ್ಗಳಾಗಿ ಜಜ್ಮೆಂಟ್ ಕೊಡಕತ್ತಿರಲ್ಲ, ಕೇಸ್ ಏನಾಗುತ್ತೆ ಅನ್ನುವಂಥದ್ದು. ನೀವು ಮಾತಾಡೋ ಮಾತು ನಮ್ಮ ದಲಿತ ಮುಖಂಡರಿಗೆ ಸಂಶಯಾಸ್ಪದವಾಗಿ, ದಲಿತ ಸಮಾಜಕ್ಕೆ ಸಂಶಯಾಸ್ಪದವಾಗಿ ಯಾರು ಮಾತಾಡ್ತಾರೆ ಇಂಥ ಮಾತ?
ಯಾಕೆ ಮಾತಾಡ್ತಾರೆ ಇಂಥ ಮಾತ? ಯಾವ ಸಂದರ್ಭದೊಳಗೆ ಮಾತಾಡ್ತಾರೆ ಇಂಥ ಮಾತಂತ ನಮ್ಗೇನು ಮನದಟ್ಟ ಆಗೋದಿಲ್ಲ ಏನು? ಅದಕ್ಕೆ ಸಂಘರ್ಷ ನ್ಯೂಸ್ ಮತ್ತೊಮ್ಮೆ ನಿಮ್ಮನ್ನ ಎಚ್ಚರಿಕೆ ಮಾಡ್ತಾ ಇದೆ. ಸಂಘರ್ಷ ನ್ಯೂಸ್ನ ಪ್ರತಿಫಲವಾಗಿ, ಹೋರಾಟಗಾರರ ಹೋರಾಟದ ಪ್ರತಿಫಲವಾಗಿ ಎಫ್ I R ಐತೆ ವಿನಃ ನೀವು ಅವ್ರು ತಪ್ಪು ಮಾಡಿ ಅನ್ನೋ ಕಾರಣಕ್ಕಾಗಿ ನೀವು ಎಫ್ I R ಮಾಡ್ಲೇ ಇಲ್ಲ. ಅದಾದ ನಂತರ ಎಫ್ I R ಮಾಡ್ಲಿಕ್ಕೆ ಎಂಟತ್ತು ದಿವಸ ತಡ ಮಾಡಿರಿ, ಅರೆಸ್ಟ್ ಕೂಡ ಇವತ್ತಿಗೂ ಮಾಡ್ತಾರೆ, ಅದಕ್ಕೂ ವಿಳಂಬ ನೀತಿ ಅನುಸರಿಸಾಕತ್ತೀರಿ. ಯಾಕ? ಯಾಕಂದ್ರೆ ಜನ ನೇರವಾಗಿ ನನ್ನಲ್ಲಿ ಸಂಪರ್ಕ ಮಾಡಿದ ಕೆಲವೊಂದಿಷ್ಟು ಜನ ಹೇಳಿದ್ರು, ಇಲ್ಲ ಸಾಹೇಬ್ರೆ ಬಹುಶಃ ಅವ್ರಿಗೆ ಏನಾದ್ರು ಮುಟ್ಟಿರ್ಬೇಕು, ಏನಾದ್ರು ಲಂಚ ತಗೊಂಡಿರ್ಬೇಕು ಅವರು ಅಂತ ಹೇಳಿ. ನಮ್ಮ ಪೊಲೀಸ್ ಇಲಾಖೆ ಮೇಲೆ ಜನ ಭರವಸೆ ಇಟ್ಟಾರ. ಬಹಳ ದೊಡ್ಡ ಇಲಾಖೆ ಪೊಲೀಸ್ ಇಲಾಖೆ ಅಂದ್ರೆ ಇವತ್ತು ಯಾರಾದ್ರೂ ಈ ದೇಶದೊಳಗಡೆ ನೆಮ್ಮದಿಯಿಂದ ಮಲಗುತ್ತಾರಂದ್ರ, ಅದು ಈ ದೇಶದ ನೆಮ್ಮದಿಯಿಂದ ಕಣ್ತುಂಬ ನಿದ್ದೆ ಮಾಡ್ತಾರಂದ್ರ ನಮ್ಮ ಭಾರತ ದೇಶದ ಒಳಗಡೆ ಪೊಲೀಸರ ಸಾಧನೆ, ಶೋಧನೆ, ತ್ಯಾಗ, ಗಡಿಯಲ್ಲಿ ನಮ್ಮ ಸೈನಿಕರ ಸಾಧನೆ, ಶೋಧನೆ, ತ್ಯಾಗದ ಪ್ರತಿಫಲವಾಗಿ ನಾವು ಆರಾಮಿದೀವಿ. ಮತ್ತು ಜನರನ್ನ ಕಾಯುವ ಪೊಲೀಸರ ಮೀನಾಮೇಷ ಎಣಸಾಕತ್ರ ಇಂಥ ಏನು ಜಾತಿ ನಿಂದಕರು, ಅಪರಾಧಿಗಳು ಆರಾಮಾಗಿ ಅಡ್ಡಾಡ್ಬೋದು ಎಲ್ಲಿ ಬೇಕಾದಲ್ಲಿ, ಆರಾಮಾಗಿ ಅವ್ರಿಗೆ ನೀವೇ ಕುಮ್ಮ ಕೊಟ್ಟಂಗಕತಿ. ಹಾಗಾಗಿ ಇವತ್ತು ಸಂಘರ್ಷ ನ್ಯೂಸ್ ಮತ್ತೆ ಧ್ವನಿ ಎತ್ತಾ ಇದೆ ಮತ್ತು ಜನರ ಕಡೆನೂ ಹೋಗೈತಿ. ಬರುವಂತ ಎಪಿಸೋಡ್ ನಲ್ಲಿ ಆ ಜನರ ಮಾತನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಒಂದ್ ವೇಳೆ ನೀವು ಅರೆಸ್ಟ್ ಮಾಡದೆ ಹೋದ್ರ ಇದೊಂದು ಅಭಿಯಾನ ಆಕತಿ. ಒಂದು ವೇಳೆ ಈ ಒಂದು ಅಟ್ರಾಸಿಟಿ ಪ್ರಕರಣಗಳನ್ನ ನಿಷ್ಕ್ರಿಯ ಮಾಡಕ್ ನೀವೇನಾದ್ರೂ ಹೊಂಚ್ ಹಾಕಿದ್ರೆ ಬಹುಶಃ ಇದ್ರೊಳಗಡೆ ಯಾರೆಲ್ಲ ಈ ಸುಂಟ್ರಗಳಿಗೆ ಸಿಕ್ಕೋತಿರೋ ಗೊತ್ತಿಲ್ಲ. ಇದನ್ನ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನೂ ಹಾಕ್ಬೇಕಾಗೈತಿ. ಕೋರ್ಟ್ ನೊಳಗಡೆ ಒಂದು ಪಿ ಐ ಎಲ್ ಕೂಡ ಮಾಡುವಂತಹ ಯೋಚನೆಯನ್ನ ಜನ ಮಾಡ್ತಾ ಇದಾರ, ಸಂಘಟಕರು ಮಾಡ್ತಾ ಇದಾರ, ತಮಗ್ ಗೊತ್ತಿರ್ಲಿ. ಯಾಕೆ ಯಾರು ಒತ್ತಡ ಇತ್ತು ತಮಗ? ಆರೋಪಿ ತಪ್ಪು ಮಾಡಿದ್ದು ವಿಡಿಯೋ ಮೂಲಕ, ಅದು ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಐತಿ. ವಿಡಿಯೋ ರೆಕಾರ್ಡಿಂಗ್ ಸ್ಪಷ್ಟವಾಗಿದ್ರ ನೀವು ಫಾರೆನ್ಸಿಕ್ ರಿಪೋರ್ಟ್ ತರಿಸ್ತ್ರೋ, ಅಲ್ಲಿ ಎಲ್ಲಿ ಲ್ಯಾಬ್ ಕಳಿಸ್ತ್ರೋ, ಏನ್ ಮಾಡ್ತಾರೋ ಮಾಡಿ, ಅದು ಸತ್ಯಾಸತ್ಯತೆ ಬಗ್ಗೆ ವಿಡಿಯೋ ಕರೆಕ್ಟ್ ಆಗಿರುವ ಒರಿಜಿನಲ್ ವಿಡಿಯೋ ಇದ್ದಿದ್ದೇ ಆಗಿದ್ರ ಆರೋಪಿನ ಬಂಧನ ಮಾಡ್ಬೇಕು. ಯಾವ್ದಾವ್ಯಾವ ಕೇಸ್ಗಳಲ್ಲಿ ಅಂತಿಂತವರನ್ನು ಬಂಧನ ಮಾಡ್ತೀರಿ, ಇದ್ರೊಳಗಡೆ ಯಾಕೆ ಬಂಧನ ಮಾಡ್ತಾ ಇಲ್ಲ? ಯಾಕೆ ಪೊಲೀಸರು ನಿರ್ಲಕ್ಷ್ಯ ತೋರ್ತಾ ಇದ್ದಾರ, ನಿರ್ಲಕ್ಷ್ಯ ಧೋರಣೆ ಅನುಭವಿಸಿದ್ದಾರ? ಆಗಲೇನು ಪೊಲೀಸರಿಗೆ? ನಾನು ಹೇಳಿದ್ನಲ್ಲ, ತಾಯಿ ಗರ್ಭದೊಳಗಡೆ ಈ ದೇಶ ಬಿಟ್ಟು ವಿದೇಶದಲ್ಲಿ ಇದ್ದವ್ರು ಹೆಡಮುರಿ ಕಟ್ಟಿದವರು, ದೇಶದಲ್ಲಿ ದೊಡ್ಡ ದೊಡ್ಡ ಒಂದೊಂದು ರಾಜ್ಯದ ಮುಖ್ಯಮಂತ್ರಿಗಳನ್ನೇ ಒಳಗೆ ಹಾಕಿರುವಂತ ಕೀರ್ತಿ. ತಪ್ಪು ಮಾಡಿದವರು ಹೆಡಮುರಿ ಕಟ್ಟೋದು ನಮ್ಮ ಕರ್ನಾಟಕ ಪೊಲೀಸ್ನ ಹೆಮ್ಮೆ ಐತದು. ಆದ್ರೆ ನೀವು ವರದಿ ಹಾಕೊಂಡು ಆರೋಪಿನ ರಕ್ಷಣೆ ಮಾಡಿ ಸಿಗ್ತಾ ಇಲ್ಲ ಅಂತ ಕುಂಟ್ರೆಪ್ಪ ಹೇಳ್ಬಾರ್ದು. ಆರೋಪಿನ ಬಂಧನ ಮಾಡ್ಲೇಬೇಕು. ಮಾಡದೇ ಇದ್ರೆ ಚಳವಳಿಯಾಗಿ ಪರಿವರ್ ಪರಿವರ್ತನೆ ಆಗ್ತದ, ಹೋರಾಟವಾಗಿ ಪರಿವರ್ತನೆ ಆಗ್ತದ. ಆ ಹೋರಾಟ ಆಗುವಂತಹ ಆ ಎಲ್ಲಾ ಹೋರಾಟಕ್ಕೆ ನೀವು ಕಾರಣೀಭೂತರಾಗ್ತೀರಿ ಪೊಲೀಸ್ ಇಲಾಖೆಯವರು. ಡಿ ಎಸ್ ಪಿ ಸಾಹೇಬಿಗೆ ಸಾಕಷ್ಟು ನಿಮ್ಮ ವಿರುದ್ಧವೇ ಈಗ ಅಲ್ಲೇನು ಅಥಣಿ ಭಾಗದಲ್ಲಿ ನಿಮ್ಮ ಡಿ ಎಸ್ ಪಿ ಅವರು ದಲಿತ ವಿರೋಧಿಗಳದಾರಂತೆ ಸಾಕಷ್ಟು ಹೋರಾಟಗಳು ನಡೆದವು. ಅವ್ರು ಮಾಡೋ ಹೋರಾಟಕ್ಕ ಇಲ್ಲಿ ನೀವು ತಾಳಿರೋ ಧೋರಣೆಗೆ ಎರಡೂ ಮ್ಯಾಚ್ ಆಗ್ತದ ಖಂಡಿತವಾಗ್ಲೂ. ಯಾಕಂದ್ರೆ ಒಂದು ಕೇಸ್ ಆಗಿದ್ದು ಅಟ್ರಾಸಿಟಿ ಆಗಿದ್ದನ್ನ ಅವನ ಆರೋಪಿನ ಅರೆಸ್ಟ್ ಮಾಡುವಲ್ರಿ ಅಂದ್ರೆ ಅದ್ರ ಅರ್ಥ ಏನು?
ಅದು ಏನಂತ ಸೂಚಿಸ್ತದೆ ಜನರಿಗೆ? ನಿಮಗೆ ಯಾರಿಂದ ಒತ್ತಡ ಐತಿ? ಸೊ ಹಂಗಾಗಿ ಇವತ್ತು ಸಂಘರ್ಷ ನ್ಯೂಸ್ ಮತ್ತೊಮ್ಮೆ ಹೇಳ್ತಾ ಇದೆ, ಆರೋಪಿಗೆ ಅವಕಾಶ ಕೊಡಬಾರ್ದು. ಆರೋಪಿ ನಿಪನಾಳದಾಗ ಅನ್ನೋ ಸುದ್ದಿ ಐತಿ, ಆರೋಪಿ ರಾಯಬಾಗದಾಗ ಓಡಾಡಕತ್ತಾರ ಅನ್ನೋ ಸುದ್ದಿ ಐತಿ. ಅಲ್ಲಿ ನೋಡೋರೆಲ್ಲ ನಮಗ್ ಕಾಲ್ ಮಾಡಿ ಹೇಳಕತ್ತಾರ, ಆದ್ರೆ ನಿಮಗ್ ಪೊಲೀಸರು ಯಾಕೆ ಸಿಗ್ತಾ ಇಲ್ಲ? ಇವತ್ತ ರಾತ್ರಿ ಒಳಗಾಗಿ ಆರೋಪಿನ ಹಿಡಿಮುರಿ ಕಟ್ಟಬೇಕು, ಅವನ ಜೈಲಿಗೆ ಕಟ್ಟಬೇಕು. ಆ ನಂತರ ದಿನಗಳಲ್ಲಿ ದಲಿತರ ಕುಂದುಕೊರತೆ ಸಭೆಗಳನ್ನ ಮಾಡಿ ಅವರಿಗೆ ಆಗುವಂತ ಅನ್ಯಾಯ ಅತ್ಯಾಚಾರಗಳನ್ನ ತಡೆಯುವತ್ತ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು. ಪೊಲೀಸ್ ಇಲಾಖೆ ಅಂದ್ರೆ ಅದಕ್ಕೆ ಬಹಳ ದೊಡ್ಡ ಹೆಮ್ಮೆ, ಬಹಳ ದೊಡ್ಡ ಹೆಸರೈತಿ. ಹೆಸರಿಗೆ ಕಳಂಕ ತರುವಂತ ಕೆಲಸ ಆಗಬಾರದು. ಅದನ್ನ ಅಲ್ಲಿ ಎಲ್ಲೋ ಕೂತ ಅಧಿಕಾರಿಗಳು ಮೀನಾಮೇಷ ಅನಿಸ್ತಾ ಇದೀರಿ, ದಯವಿಟ್ಟು ಅವನ್ನ ಅರೆಸ್ಟ್ ಮಾಡಬೇಕು ಅನ್ನುವಂತ ಒತ್ತಾಯ ಮಾಡ್ತೀವಿ. ಮತ್ತೆ ಈ ಕುರಿತು ಮುಸ್ಲಿಂ ಸಮಾಜದವರು ಅವನ ವಿರುದ್ಧ ಮತ್ತೆ ಈ ಪ್ರಕರಣದ ಹಿಂದೆ ಕೆಲವೊಂದಿಷ್ಟು ಅವರ ಹೆಸರುಗಳು ಬಂದವು. ಯಾರ್ಯಾರು ಅವ್ರು ನಿಮ್ಮ ಇಲಾಖೆಯವರು ಕೆಲವರು ಅದಾರ, ಅವ್ರು ಯಾರಂತ ಹೇಳಿ ಕೇಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವೆಲ್ಲ ಏನು ನಮ್ಮ ಸಂಘರ್ಷ ನ್ಯೂಸ್ಗೆ ಅಭೂತಪೂರ್ವವಂತ ಬೆಂಬಲ ಕೊಟ್ಟಿದ್ರಿ. ನಮ್ಮ ಚಾನಲ್ ಹೆಚ್ಚೆಚ್ಚಾಗಿ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಅವ್ರು ಏನು ಮಾತನಾಡಿದಾರ ಅಲ್ಲಿ ಹಿರಿಯರು ಅದನ್ನ ಕೇಳ್ಕೊಂಡಾದ್ರು ಪೊಲೀಸ್ ಇಲಾಖೆಯವರು ಆತನನ್ನ ಅರೆಸ್ಟ್ ಮಾಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಎಸ್ ಸಿ ಸಮಾಜವನ್ನ ಕೀಳುವ ಮಟ್ಟದಾಗ ಮಾತಾಡ್ತಾನಂತಂದ್ರೆ ಇದು ಸರಿನೂ ತಪ್ಪು?
ತಪ್ಪರ್ಲ ಸರ್, ತಪ್ಪು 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 ಬೇಕಾದಲ್ಲಿ ಕರಿ ನಾವು ಹೇಳ್ತೀವಿ.
ತಪ್ಪಲ್ಲ.
ನಾವು ಅವ್ರೀ ಅವ್ರವ್ರ ಒಂದ್ ಮನುಷ್ಯತ್ವ ಒಂದರಿ, ಒಬ್ರ ನಿಂದನೆ ಮಾಡಬಾರ್ದು.
ಎಸ್ ಸಿ ಸಮಾಜವನ್ನ ಆ, ಹೀನ ಹೀನವಾಗಿ ಮಾತಾಡಿದಂತ ವ್ಯಕ್ತಿ ನಿಮ್ ಸಮಾಜದವನ?
ಹ್ಮ್ ಹಾ, ನಮ್ಮ ಸಮಾಜದವ್ರಲ್ಲ.
ಆದ್ರೂ ನೀವು ಅವನ್ನ ಖಂಡಿಸ್ತೀರಲ್ಲ?
ಏ ಹೇಳ್ತಿರ್ಲ ಸರ್, ಎಲ್ಲಿ ಬೇಕಾದ್ರೆ ಕರಿ ನಾವು ಹೇಳ್ತೀವ್ರಿ. ಎಲ್ಲ ನಮ್ಮ ಮುಸುಳು ಒಳಗೆ ಬೆಂಕಿ ಹತ್ತದ ಕಾರಣ ಅವ ವ- ಸಿರಾಜ್ ಸಾಬ್ ಅಪ್ಪ ಸಾಬ್ ನದಾಫ್.
ಯಾರು? ಏನಿದಾರ ಅವರು?
ಅವ ಪೊಲೀಸ್ ಅದಾನ್ರಿ, ಹವಾಲ್ದಾರ್ ಅದಾನ್ರಿ ಈಗ.
ಎಲ್ಲಿರ್ತಾರ?
ಮೂಲಿಯಾಗಿರ್ತಾನ್ರಿ.
ಮೂಲಿಗೆ ಪೊಲೀಸ್ ಠಾಣೆ.
ಹಾ, ಮೂಲಿ ಪೊಲೀಸ್ ಸ್ಟೇಷನ್. ಹಾ, ಅವಂದಾರ ಇದು ಮೇನ್.
ನಿಮ್ ಸಮಾಜದಾಗ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರ?
ಅವಂದಾರ ಏನಿದ್ರು ನಮ್ಮ ಅನಂತವ್ರಿಗೆ ಏನಾರ ಹಚ್ಚಿ ಏನಾರ ಚಗಳ ಹೋಗೋದು ಹೋಗ್ಬಿಡ್ತಾನ್ರಿ ಅವ.
ಹೌದ್ರಿ?